ಈ ಬೆಳೆ ಸಮೀಕ್ಷೆಯಲ್ಲಿ ಆಗಿರುವಂತ ತಪ್ಪುಗಳ ಬಗ್ಗೆ ನಾನು ಸ್ವಲ್ಪ ಗಮನ ಇಡ್ತಾ ಇದ್ದೀನಿ.
ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಪರಶುರಾಂಪುರ ನಾಡ ಕಚೇರಿ ಮುಂದೆ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘ ಪ್ರತಿಭಟನೆ ಮಾಡಿ ತಹಶೀಲ್ದಾರ್ಗೆ ಮನವಿ ಸಲ್ಲಿಸಿದರು.
ಇವತ್ತೇನಾಗೈತೆ ಅಂದ್ರೆ, ಶೇಂಗಕ್ಕೆ ಇನ್ಸೂರೆನ್ಸ್ ಹಣ ಕಟ್ಟಿದೀವಿ. ಸಾಲ ಮಾಡಿ ಸುಲ ಮಾಡಿ ಯಾವುದೋ ಒಡವೆನ ಅಡ ಇಟ್ಟು ರೈತರು ಇನ್ಸೂರೆನ್ಸ್ ಹಣಕ್ಕೆ ತುಂಬಿಬಿಟ್ಟಿದ್ದಾರೆ.
ಸರ್ಕಾರ ಬರಗಾಲ ಎಂದು ಘೋಷಣೆ ಮಾಡಿ ಬೆಳೆ ಪರಿಹಾರ, ಬೆಳೆ ವಿಮೆ, ಸರ್ಕಾರ ಪ್ರೋತ್ಸಾಹಧನ ಅಥವಾ ಸಹಾಯಧನವನ್ನ ರೈತರ ಜೀವನೋಪಾಯಕ್ಕೆ ನೀಡುತ್ತದೆ.
ಆ ಹಣ ಸಂದರ್ಭ ತುಂಬಿದ ಸಂದರ್ಭದಲ್ಲಿ, ಸಮೀಕ್ಷೆ ಮಾಡುವಂತ ಸಂದರ್ಭದಲ್ಲಿ ಶೇಂಗಾ ಅಂತ ಇದ್ರೆ ಕೆಲವರು ತೊಗರಿ ಅಂತ ಆಗಿದೆ, ಕೆಲವರಿಗೆ ಮೆಕ್ಕೆಜೋಳ ಅಂತ ಆಗಿದೆ, ಕೆಲವರಿಗೆ ಬೂದುಗುಂಬಳಕಾಯಿ ಅಂತ ಆಗ್ಬಿಟ್ಟಿದೆ.
ಹೀಗಾಗಿ ಬರ ಪರಿಹಾರ ಹಣ ಸೇರಿ ಸರ್ಕಾರದ ಯಾವುದೇ ಪ್ರೋತ್ಸಾಹಧನ ಫಲಾನುಭವಿಗಳ ಖಾತೆಗೆ ಸಂದಾಯ ಮಾಡುವ ಹಣವನ್ನ ಬ್ಯಾಂಕ್ ಸಾಲ ಖಾತೆಗೆ ಜಮೆ ಮಾಡಬಾರದು ಎಂದು ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಜಿಲ್ಲಾಧಿಕಾರಿಗಳು ಬ್ಯಾಂಕ್ ಅಧಿಕಾರಿಗಳಿಗೆ ಸೂಚನೆ ನೀಡಿದರೂ ಸಹ ಬ್ಯಾಂಕ್ ಅಧಿಕಾರಿಗಳು ಮಾತ್ರ ಇವರ ಮಾತಿಗೆ ಕವಡೆ ಕಾಸು ಬೆಲೆ ಕೊಡದೆ ರೈತರ ಖಾತೆಗಳಲ್ಲಿ ಹಣವನ್ನ ಮುಟ್ಟುಗೋಲು ಹಾಕಿ ಬ್ಯಾಂಕ್ ಖಾತೆಯನ್ನ ಲಾಕ್ ಮಾಡಲಾಗಿದೆ.
ಈ ತಪ್ಪು ವರದಿ ವರದಿ ಹಿನ್ನೆಲೆಯಲ್ಲಿ ಹಲವು ಜನ.
ಕೂಡಲೇ ರೈತರ ಬ್ಯಾಂಕ್ ಖಾತೆ ಓಪನ್ ಮಾಡಬೇಕು, ಬ್ಯಾಂಕ್ ಸಾಲಕ್ಕೆ ಜಮೆ ಮಾಡಿಕೊಳ್ಳದಂತೆ ಸೂಚನೆ ನೀಡಬೇಕು. ಇನ್ನು ಸಾಕಷ್ಟು ರೈತರು ಬೆಳೆ ವಿಮೆ, ಬೆಳೆ ಪರಿಹಾರ ಬಾರದ ರೈತರು ತಾಲೂಕು ಕಚೇರಿಗೆ ಅಲೆದಾಡುತ್ತಿದ್ದಾರೆ. ಬೆಳೆ ವಿಮೆ, ಬೆಳೆ ಪರಿಹಾರ ಬಾರದ ರೈತರ ಖಾತೆಗೆ ಹಣ ಜಮೆ ಮಾಡಬೇಕು. ಗ್ರಾಮ ಲೆಕ್ಕ ಅಧಿಕಾರಿಗಳು ಗ್ರಾಮೀಣ ಪ್ರದೇಶಕ್ಕೆ ಬಾರದೆ ನಾಡ ಕಚೇರಿಯಲ್ಲಿರುತ್ತಾರೆ. ದಿನಕ್ಕೆ ಎರಡು ಗಂಟೆಯಾದರೂ ಹಳ್ಳಿಯಲ್ಲಿರಬೇಕು. ರೈತರ ದಾಖಲೆ ಸಂಗ್ರಹ ಮಾಡಿ ನಾಡ ಕಚೇರಿ ಶಿಥಿಲವಾಗಿದ್ದು ಸೋರುತ್ತಿದೆ. ಸೋರುವುದನ್ನ ತಡೆಯಲು ತಾಟ್ಪಾಲ್ ಹಾಕಲಾಗಿದೆ. ಕೂಡಲೇ ನೂತನ ಕಚೇರಿ ನಿರ್ಮಾಣ ಮಾಡುವಂತೆ ಒತ್ತಾಯಿಸಿದ್ದಾರೆ. ತಹಶೀಲ್ದಾರ್ ರೆಹನ್ ಪಾಷಾ ಮನವಿ ಸ್ವೀಕರಿಸಿ ಮಾತನಾಡಿ, ನಾಳೆಯಿಂದ ಗ್ರಾಮಗಳಲ್ಲಿ ಕರ್ತವ್ಯ ನಿರ್ವಹಿಸುವಂತೆ ನೋಟಿಸ್ ಜಾರಿ ಮಾಡಲಾಗುವುದು. ಬ್ಯಾಂಕ್ ವ್ಯವಸ್ಥಾಪಕರನ್ನ ಕರೆಯಿಸಿ ಬೆಳೆ ಪರಿಹಾರ, ಬೆಳೆ ವಿಮೆ, ಸಾಮಾಜಿಕ ಭದ್ರತಾ ಪಿಂಚಣಿ ಹಣವನ್ನ ರೈತರ ಖಾತೆಗೆ ಜಮೆ ಮಾಡಿಕೊಳ್ಳದಂತೆ ಸೂಚನೆ ನೀಡಿದರು. ಬೆಳೆ ವಿಮೆ, ಬೆಳೆ ಪರಿಹಾರ ಬಾರದ ರೈತರ ಮಾಹಿತಿಯನ್ನ ಸಂಬಂಧಪಟ್ಟ ವರದಿಯನ್ನ ಜಿಲ್ಲಾಧಿಕಾರಿಗಳಿಗೆ ಕಳಿಸಲಾಗುವುದು ಎಂದು ತಿಳಿಸಿದರು. ಪ್ರತಿಭಟನೆಯಲ್ಲಿ ಅಧ್ಯಕ್ಷ ಚಿಕ್ಕಣ್ಣ, ಚೌಳೂರು ಪ್ರಕಾಶ್, ಜಂಪಣ್ಣ, ಹನುಮಂತರಾಯ, ವೆಂಕಟರಮಣಪ್ಪ, ಖಾದರ್ ಬಾಷಾ, ನಾಗೇಂದ್ರಪ್ಪ, ನವೀನ್ ಗೌಡ, ತಿಮ್ಮಣ್ಣ, ಪರಮೇಶ್ವರಪ್ಪ ಇತರರು ಉಪಸ್ಥಿತರಿದ್ದರು.